ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ಹೂವಿನ ಮಾಲೆಯಂತೆ ಬಂಗಾರದ ಹಾರ ಹಾಕಿಕೊಂಡು ಕೈಗೆ ರಾಜರು ಹಾಕ್ತಾ ಇದ್ದಂತ ದಪ್ಪ ಮತ್ತು ಅಗಲವಾದ ಬ್ರೇಸ್ಲೆಟ್ ತೊಟ್ಟು 10 ಬೆರಳುಗಳಲ್ಲಿ 10 ಉಂಗುರವನ್ನ ಧರಿಸಿ ಮುಂದೆ ಬಂಗಾರದ ಶರ್ಟ್ ಹಾಕಿ ವರ್ಲ್ಡ್ ಬುಕ್ ರೆಕಾರ್ಡ್ ಮಾಡ್ತೀನಿ ಎಂದು ಹೇಳಿ ನಿಮಿಷದಲ್ಲಿ ಕರ್ನಾಟಕ ಜನರ ಗಮನವನ್ನ ತನ್ನತ್ತ ಸೆಳೆದುಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಟ ಗೋಲ್ಡ್ ಸುರೇಶ್ ಜೀವನದ ಕತೆ ಹೇಗಿದೆ ಗೊತ್ತಾ? ಕುಬೇರನಂತೆ ಬದುಕ್ತಾ ಇರೋ ಗೋಲ್ಡ್ ಸುರೇಶ್ ಹುಟ್ಟಿದ್ದು ಬಡತನದಲ್ಲಿ. ಅಣ್ಣನ ಜೇಬಿನಿಂದ 500 ರೂಪಾಯಿ ಕದ್ದು ಬೆಂಗಳೂರಿಗೆ ಬಂದು ಜೀವನ ಕಟ್ಟಿಕೊಂಡಿದ್ದು ಯುವಕರಿಗೆ ಮಾದರಿ. ಮೋಸ ಮಾಡಿ ಕಂಪನಿಯಿಂದ ಹೊರಹಾಕಿದವರ ಎದುರಿಗೆ ನಿಂತು ನಿಮಗಿಂತ ಡಬಲ್ ಚಿನ್ನ ನಾನ್ ಹಾಕ್ತೀನಿ, ನಿಮಗಿಂತ 10 ಪಟ್ಟು ಬೆಲೆ ಬಾಳುವಂತ ಕಾರಿನಲ್ಲಿ ನಾನು ಓಡಾಡ್ತೀನಿ ಎಂದು ಅಂದು ತೊಡೆ ತಟ್ಟಿದ್ದಂತ ಸುರೇಶ್ ಇಂದು ಗೋಲ್ಡ್ ಸುರೇಶ್ ಆಗಿ ಯಶಸ್ವಿಯಾಗಿದ್ದೇ ರೋಚಕ. ಏನಿವರ ಕತೆ? ಇಷ್ಟೊಂದು ಶ್ರೀಮಂತರಿದ್ರು ಯಾಕೆ ಬೇಕಿತ್ತಿವರಿಗೆ ಬಿಗ್ ಬಾಸ್? ಬಂಗಾರದ ಮನುಷ್ಯನಿಗೆ ಬಿಗ್ ಬಾಸ್ ಮನೆ ಸೆಟ್ ಆಗ್ತಾ ಇದೆಯಾ? ಬನ್ನಿ ನೋಡೋಣ.
ರೀಪಾ, ನಾನ್ ರೀ ನಿಮ್ಮ ಮನಿ ಮಗ ಗೋಲ್ಡ್ ಸುರೇಶ್. ಅದನ್ನ ಈ ವರ್ಷ ಕಲರ್ಸ್ ಕನ್ನಡದಾಗ ಬರ್ತಿರುವಂತ ಬಿಗ್ ಬಾಸ್ ಸೀಸನ್ 11ಗ ನಾನ್ ಕಂಟೆಸ್ಟೆಂಟ್ ಆಗಿ ಹೊಂಟೀನಿ. ಯಾರು ಹೇಳ್ರಿ? ನಿಮ್ಮ ಮನೆ ಮಗ ಗೋಲ್ಡ್ ಸುರೇಶ ಕಂಟೆಸ್ಟೆಂಟ್ ಆಗಿ ಹೊಂಟೀನಿ. ನನಗೆ ನೀವೆಲ್ಲ ಏನ್ ಮಾಡ್ಬೇಕು? ಸಪೋರ್ಟ್ ಮಾಡ್ಬೇಕು, ವೋಟ್ ಮಾಡ್ಬೇಕು. ನಿಮ್ಮನ್ನ ಮನರಂಜಿಸ್ತೀನಿ ನಾನು ಮನೆ ಒಳಗಡೆ. ಅದಕ್ಕೆ ನನಗೆಲ್ಲರೂ ಸಪೋರ್ಟ್ ಮಾಡ್ರಿ, ವೋಟ್ ಮಾಡ್ರಿ, ನನ್ನ ಗೆಲ್ಲೋ ಥರ ಮಾಡ್ರಿ ಅಂತ ಹೇಳಿ ನಾನು ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ರೀ.
ಬಿಗ್ ಬಾಸ್ ಅಂದ ತಕ್ಷಣ ಈ ಬಾರಿ ಯಾವ ಸೆಲೆಬ್ರಿಟಿಗಳು ಮನೆ ಒಳಗಡೆ ಕಾಲಿಡ್ತಾರೆ ಅಂತ ಕುತೂಹಲ ಎಲ್ರಿಗೂ ಇರೋದು ಸಹಜ. ಆದ್ರೆ ಕೆಜಿ ಕೆಜಿ ಬಂಗಾರ ಹಾಕಿಕೊಂಡು ಸ್ಪರ್ಧಿಗಳ ಜೊತೆ ಸೆಣಸಾಟಕ್ಕೆ ಗೋಲ್ಡ್ ಸ್ಟಾರ್ ಬರ್ತಾರೆ ಅಂತ ಯಾರು ಕೂಡ ಊಹಿಸಿರ್ಲಿಲ್ಲ. ಹಾಗೆ ಹೀಗೆ ಇಷ್ಟೊಂದು ಚಿನ್ನ ಹಾಕಿಕೊಂಡು ಯಾವುದೇ ಭಯ ಇಲ್ಲದೆ ಓಡಾಡುವಂತ ವ್ಯಕ್ತಿ ಕರ್ನಾಟಕದಲ್ಲಿ ಇದ್ದಾರೆ ಅಂತ ಕರ್ನಾಟಕದ ಜನತೆಗೆ ಗೊತ್ತೇ ಇರಲಿಲ್ಲ. ಕೋಟಿ ಕೋಟಿ ಆಸ್ತಿನ ಬಿಟ್ಟು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿರುವಂತ ಗೋಲ್ಡ್ ಸುರೇಶ್ ಅವರಿಗೆ ಸಿಕ್ಕಿದ್ದು ನರಕ. ಹಾಗಾದ್ರೆ ಇವರ ಜೀವನದ ನಿಜವಾದ ಕಥೆಯೇನು ನೋಡೋಣ. ಇವರ ಹೆಸರು ಸುರೇಶ್. ಹೆಚ್ಚು ಬಂಗಾರ ಧರಿಸುವಂತ ಕಾರಣಕ್ಕಾಗಿ ಊರಿನ ಜನತೆ ಇವರಿಗೆ ಪ್ರೀತಿಯಿಂದ ಗೋಲ್ಡ್ ಸುರೇಶ್ ಅಂತ ಕರೀತಾರೆ. ಇವರು ಮೂಲತಃ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಬರದನಹಳ್ಳಿ ಎಂಬ ಕುಗ್ರಾಮದವರು. ದೊಡ್ಡ ಕುಟುಂಬದಲ್ಲಿ ಜನಿಸಿದಂತ ಸುರೇಶ್ ಅವರು ತಂದೆ ಸಿದ್ದೇಗೌಡ, ತಾಯಿ ಅಕ್ಕವ್ವ ದಂಪತಿಗೆ 7ನೇ ಸುಪುತ್ರನಾಗಿ ಜನಿಸಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಜೀವನ ಕಟ್ಟಿಕೊಂಡು ಬೆಂಗಳೂರಿನಲ್ಲಿ ಜೀವನ ನಡೆಸ್ತಾ ಇರುವಂತ ಸುರೇಶ್ ಅವರ ಬಾಲ್ಯ ಹೇಗಿತ್ತು ಗೊತ್ತಾ? ಇವರು ಕುಗ್ರಾಮ ಬಿಟ್ಟು ಬೆಂಗಳೂರಿಗೆ ಯಾಕೆ ಬಂದ್ರು ಮುಂದೆ ಕೇಳಿ.
Gold Suresh LKG, UKG 2ನೇ ಕ್ಲಾಸ್ವರೆಗೂ ಕೂಡ ತಮ್ಮ ಹಳ್ಳಿಯಲ್ಲೇ ವಿದ್ಯಾಭ್ಯಾಸವನ್ನ ಮಾಡಿದ್ದಾರೆ. ಬಾಲ್ಯದಲ್ಲಿ ಸುರೇಶ್ ಬಹಳ ತುಂಟನಾಗಿರುವಂತಹ ಕಾರಣ, ಇನ್ನು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಹೇಳಬೇಕು ಅಂತ ಅಂದ್ರೆ ಬಹಳ ಉಡಾಳ ಆಗಿರೋ ಕಾರಣಕ್ಕಾಗಿ ತಂದೆ ತಾಯಿ ಬುದ್ಧಿ ಕಲೀಲಿ ಅಂತ ಇವರನ್ನ ಹಾಸ್ಟೆಲ್ಗೆ ಕಳಿಸ್ತಾರೆ. ಅದುವೇ ಮೈಸೂರಿನಲ್ಲಿರುವಂತಹ ಸುತ್ತೂರು ಮಠದಲ್ಲಿ 3ನೇ ಕ್ಲಾಸ್ನಿಂದ 7ನೇ ತರಗತಿಯವರೆಗೂ ಕೂಡ ಇವರು ಅಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ಇವರು ಮಠದಲ್ಲಿರುವಂತಹ ಕಾರಣ ಸುರೇಶ್ ಅವರಿಗೆ ಒಳ್ಳೆಯ ಸಂಸ್ಕಾರ ಸಿಗುತ್ತೆ. ಸುರೇಶ್ ಅವರು ತಮ್ಮ ಹೈಸ್ಕೂಲ್ ವಿದ್ಯಾಭ್ಯಾಸವನ್ನ ಅಥಣಿಯಲ್ಲೇ ಮುಗಿಸ್ತಾರೆ. ಸುರೇಶ್ ಅವರು ಕಾಲೇಜಿಗೂ ಕೂಡ ಅಡ್ಮಿಷನ್ ಮಾಡಿಸ್ತಾರೆ. ಆದ್ರೆ ವಿದ್ಯೆ ತಲೆಗೆ ಹತ್ತದ ಕಾರಣ ಫಸ್ಟ್ PUCನ ಇನ್ಕಂಪ್ಲೀಟ್ ಮಾಡ್ಬಿಡ್ತಾರೆ. ಮನೆಯಲ್ಲಿ ಜಮೀನಿದೆ, ತೋಟ ಮಾಡು ಅಂತ ಮನೆಯವರು ಒತ್ತಾಯ ಮಾಡ್ತಾರೆ. ಆದ್ರೆ ಇವರಿಗೆ ಕೃಷಿ ಮಾಡಕ್ಕೆ ಅಷ್ಟೊಂದು ಆಸಕ್ತಿ ಇರೋದಿಲ್ಲ. ಕೃಷಿಗಿಂತ ಇನ್ನು ಇಂಟ್ರೆಸ್ಟಿಂಗ್ ಆಗಿ ಇನ್ನು ಬೇರೆ ಏನಾದ್ರೂ ವಿಭಿನ್ನವಾಗಿ ನಾನು ಮಾಡಬೇಕು ಅಂತ ಹೇಳಿ ಇವ್ರಿಗೆ ಯಾವಾಗ್ಲೂ ಕೂಡ ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ಇವರು ಒಂದು ದಿನ ಏನ್ ಮಾಡ್ಬಿಡ್ತಾರೆ, ಒಂದು ದಿನ ಅವ್ರ ಮನೆ ಬಿಟ್ಟು ಬೆಳಗಾವಿಗೆ ಓಡಿ ಹೋಗಿರ್ತಾರೆ. ಅಂದ್ರೆ ಇವರು ಅಥಣಿ ತಾಲೂಕಿನ ಒಂದು ಕುಗ್ರಾಮದವರು. ಇವರು ಅವರ ಊರಿನ ಜಿಲ್ಲೆ ಅಂತಂದ್ರೆ ಬೆಳಗಾವಿಗೆ ಓಡ್ ಹೋಗಿರ್ತಾರೆ. ತನ್ನ ತಂದೆ ತಾಯಿ ಹುಡುಕಿಕೊಂಡು ಇವ್ರಿಗೆ ಬೆಳಗಾವಿಗೆ ಮತ್ತೆ ಪುನಃ ಕರ್ಕೊಂಡು ಹೋಗ್ತಾರೆ. ಇವರು ಫ್ರೆಂಡ್ಸ್ ಜೊತೆ ಇರ್ತಾರೆ. ಹೊಡೆದು ಬಡ್ದು ಹೆಂಗೋ ಮಾಡಿ ಮತ್ತೆ ಪುನಃ ಇವ್ರನ್ನ ಮನೆ ಕರ್ಕೊಂಡು ಹೋಗ್ತಾರೆ. ಆದ್ರೆ ಹಠ ಬಿಡದಂತ ಸುರೇಶ್ ಅವರು ಒಂದು ದಿನ ಬೆಳಗಿನ ಜಾವ ಎಲ್ಲರೂ ಮನೆಯವರೆಲ್ಲ ಗಾಢ ನಿದ್ರೆಯಲ್ಲಿರ್ತಾರೆ, ಮಲ್ಕೊಂಡಿರ್ತಾರೆ. ಆಗ ಇವರು ತಮ್ಮ ಅಣ್ಣನ ಜೇಬಿನಲ್ಲಿ 500 ರೂಪಾಯಿ ತೆಗೆದುಕೊಂಡು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿನ ರೈಲ್ವೆ ಸ್ಟೇಷನ್ ಅಲ್ಲಿ ಪ್ರತಿದಿನ ಇವರು ಮಲಗ್ತಾ ಇರ್ತಾರೆ. ಕೆಲಸ ಹುಡುಕ್ಬೇಕಲ್ಲ, ಸೊ ಹಾಗಾಗಿ ಪೇಪರ್ ಓದ್ತಾ ಇರ್ತಾರೆ. ಪೇಪರ್ ಅಲ್ಲಿ ಬರುವಂತ ಆಡ್ಗಳನ್ನ ನೋಡಿ ಅವರಿಗೆ ಸಂಪರ್ಕ ಮಾಡಿ ಕೆಲಸವನ್ನ ದಕ್ಕಿಸ್ಕೊಳ್ತಾರೆ. ಅವತ್ತು ಇವರಿಗೆ ಸಿಕ್ಕಿರುವಂತಹ ಕೆಲಸ ಬರೀ 3,000 ರೂಪಾಯಿ ಸಂಬಳದ್ದು. ಮುಂದೆ ಇವರು 28,000 ರೂಪಾಯಿ ಸಂಬಳವನ್ನು ಕೂಡ ತೆಗೆದುಕೊಳ್ತಾರೆ. ಆದ್ರೆ ಇವರಿಗೆ ಆ ಜೀವನ ಸಮಾಧಾನ ಕೊಡ್ತಾ ಇರಲಿಲ್ಲ. ಹಾಗೆ ಜೊತೆಗಿದ್ದಂತ ಕೆಲ ಫ್ರೆಂಡ್ಸ್ ಇವರಿಗೆ ಮೋಸ ಮಾಡ್ತಾರೆ. ಒಂದಿನ ತಮ್ಮ ತಾಯಿಗೆ ಕಾಲ್ ಮಾಡಿ, ನನಗೆ ಯಾಕೋ ಬೇಜಾರಾಗ್ತಾ ಇದೆ, ನನಗಿಲ್ಲಿ ಇರಕ್ಕಿಷ್ಟ ಇಲ್ಲ, ನಾನು ಊರಿಗೆ ಬರ್ತೀನಿ, ನಾನು ಅಲ್ಲೇ ಇರ್ತೀನಿ ಅಂತ ಹೇಳಿ ತಾಯಿಗೆ ಫೋನ್ ಮಾಡಿ ತಿಳಿಸ್ತಾರೆ. ಆಗ ತಾಯಿ ಸುರೇಶ್ ಅವರ ಮಾತನ್ನ ಕೇಳಿಸ್ಕೊಂಡು ಅವರು ಕೂಡ ಭಾವುಕರಾಗಿ, ಆಯ್ತು ಮಗನೇ ಮನೆಗೆ ಬಾ ಅಂತ ಹೇಳಿ ತಾಯಿಯವ್ರನ್ನ ಕರೀತಾರೆ. ಅದರಂತೆ ಸುರೇಶ್ ಅವರು ಕೂಡ ಮತ್ತೆ ತಮ್ಮ ಊರಿಗೆ ಮರಳುತ್ತಾರೆ. ಇವರಿಗೆ ಒಂದಿನ ಅದ್ಯಾಕೋ ಏನೋ ಆಧ್ಯಾತ್ಮದತ್ತ ಒಲವು ಹೆಚ್ಚಾಗ್ಬಿಡತ್ತೆ. 14 ದಿನದ ಕ್ಲಾಸ್ಗೆ ಇವರು ಹೋಗಿ, ಅಂದ್ರೆ 14 ದಿನದ ಒಂದು ಶಿಬಿರ ನಡೀತಾ ಇರತ್ತೆ, ಆ ಕ್ಲಾಸ್ ಅಟೆಂಡ್ ಮಾಡ್ತಾರೆ. ಹಾಗೆ ಇವರು RSS ಸಂಘಟನೆ ಜೊತೆ ಸೇರ್ಕೊಳ್ತಾರೆ. ಈ ಸಂಘಟನೆಯಿಂದ ಇನ್ನೂ ಹೆಚ್ಚು ನಾನು ಕಲಿತೆ ಅಂತ ಹೇಳ್ತಾರೆ. ಆಗ ಇವ್ರಿಗೆ ಈ ಸಂಘಟನೆಯಲ್ಲಿದ್ದವರು ಒಬ್ರು ಹೇಳ್ತಾರಂತೆ, ನೀನು ಬಹಳ ಕ್ರಿಯೇಟಿವ್ ಆಗಿದ್ದೀಯಾ, ಏನಾದ್ರೂ ಟ್ರೈ ಮಾಡು ಅಂತ ಹೇಳ್ತಾರಂತೆ. ಆಗ ಇವ್ರಿಗೆ ಡಿಸೈನ್ ಚೆನ್ನಾಗಿ ಮಾಡ್ತಾ ಇದ್ರಂತೆ ಸುರೇಶ್ ಅವರು. ಹಾಗಾಗಿ ಇಂಟೀರಿಯರ್ ಕಲೀಲಿಕ್ಕೆ ದೆಹಲಿಗೆ ಹೋಗ್ತಾರಂತೆ. ಇಂಟೀರಿಯರ್ ಕಲಿತು ಬೆಂಗಳೂರಿನಲ್ಲಿ 10 by 10 ಜಾಗದಲ್ಲಿ ಇವರು ಒಂದು ಸಂಸ್ಥೆಯನ್ನ ಕಟ್ತಾರಂತೆ.
ಒಮ್ಮೆ ಸುರೇಶ್ ಅವರಿಗೆ 1 ಕೋಟಿಯ ಆರ್ಡರ್ ಸಿಗುತ್ತಂತೆ. ಆಗ ಸುರೇಶ್ ಅವರಿಗೆ ಆದಂತಹ ಖುಷಿ ಅಷ್ಟಿಷ್ಟಲ್ಲ. 15 ಲಕ್ಷ ಅಡ್ವಾನ್ಸ್ ಬೇರೆ ಕೊಟ್ಬಿಡ್ತಾರಂತೆ. ಸೊ ಹಂಗು ಹಿಂಗು ಮಾಡಿ 15 ಲಕ್ಷ ಅಡ್ವಾನ್ಸ್ ಬೇರೆ ಸಿಕ್ಕಿದೆ, ಇನ್ನೊಂದು 15 ಲಕ್ಷ ನಾನು ಸಾಲ ತೆಗೆದುಕೊಂಡು ಕೆಲಸನ ಶುರು ಮಾಡಿಬಿಡ್ತೀನಿ ಅಂತ ಹೇಳಿ ಹಂಗು ಹಿಂಗು ಮಾಡಿ 15 ಲಕ್ಷ ಜೋಡಿಸಿ ಕೆಲಸ ಶುರು ಮಾಡ್ತಾರೆ. ಆದ್ರೆ ಆ ಕಂಪನಿಯವರು ಮೋಸ ಮಾಡ್ತಾರೆ. ಏನಂತ, ನೀನು ಮಾಡಿರೋ ಕೆಲಸಕ್ಕೆ 15 ಲಕ್ಷನೇ ಜಾಸ್ತಿ ಆಯ್ತು, ನಿನಗೆ ಕೋಟಿ ಕೊಡ್ಬೇಕಾ ಅಂತ ಹೇಳಿ ಅವಮಾನ ಮಾಡಿ ಇವರಿಗೆ ಆ ಕಂಪನಿಯಿಂದ ಹೊರ ಹಾಕ್ಬಿಡ್ತಾರಂತೆ. ಆಗ ಗೋಲ್ಡ್ ಸುರೇಶ್ ಅವರು ಅವ್ರ ಮುಂದೆ ನಿಂತು ಏನ್ ಹೇಳಿದ್ರು ಗೊತ್ತಾ? ಇವತ್ತು ನೀವು ಎಷ್ಟು ಬಂಗಾರ ಹಾಕಿದ್ದೀರಲ್ಲ, ಅದಕ್ಕಿಂತ ಹೆಚ್ಚು ಬಂಗಾರ ನಾನು ಹಾಕ್ತೀನಿ, ನಿಮಗಿಂತ 10 ಪಟ್ಟು ಹೆಚ್ಚು ಬೆಲೆ ಬಾಳುವಂತ ಕಾರ್ನಲ್ಲಿ ನಾನು ಓಡಾಡ್ತೀನಿ ಅಂತ ಹೇಳಿ ಸವಾಲ್ ಹಾಕ್ತಾರಂತೆ. ಅದರಂತೆ ಗೋಲ್ಡ್ ಸುರೇಶ್ ಅವರು ಬೆಳೆದು ಯಶಸ್ವಿ ಆಗ್ತಾರೆ. ಆದ್ರೆ ಈ ಬೆಳವಣಿಗೆಯನ್ನ ನೋಡಬೇಕು ಅಂತಂದ್ರೆ ಇವತ್ತು ಆ ಶತ್ರುಗಳೇ ಇಲ್ಲ. ಕೋವಿಡ್ ಸಮಯದಲ್ಲಿ ಅವರು ತೀರ್ಕೊಂಡ್ರು ಅಂತ ಹೇಳಿ ಸುರೇಶ್ ಅವರೇ ಹೇಳ್ತಾರೆ. ಸವಾಲಿನಂತೆ ಇವರು ಬಂಗಾರ ಏನೋ ಧರಿಸ್ಲಿಕ್ಕೆ ಶುರು ಮಾಡಿದ್ರು. ಆದ್ರೆ ಮೊದಲನೇದಾಗಿ ಇವರು ಯಾವ ಬಂಗಾರವನ್ನ ಖರೀದಿ ಮಾಡಿದ್ರು ಅನ್ನೋದನ್ನ ನೋಡೋದಾದ್ರೆ, ಮೊದಲು ಇವರು ಲಕ್ಷ್ಮಿ ಡಾಲರ್ನ ಧರಿಸಿದ್ರಂತೆ, ಅದಕ್ಕೆ ಒಂದು ಚೈನ್ ಕೂಡ ತೆಗೆದುಕೊಂಡಿದ್ರಂತೆ. ಈಗ ಕೆಜಿ ಕೆಜಿ ಚಿನ್ನವನ್ನ ಕೊಂಡುಕೊಳ್ಳುವಂತಹ ಮಟ್ಟಕ್ಕೆ ಗೋಲ್ಡ್ ಸುರೇಶ್ ಅವರು ಬೆಳೆದು ನಿಂತಿದ್ದಾರೆ. ನಾನು ಇನ್ಕಮ್ ಟ್ಯಾಕ್ಸ್ ನ ಕ್ಲಿಯರ್ ಮಾಡ್ತೀನಿ, ನಾನು ಯಾವುದೇ ರೀತಿಯಾದಂತಹ ಅಕ್ರಮ ಹಣವನ್ನ ನಾನು ಇಟ್ಕೊಂಡಿಲ್ಲ, ಅಕ್ರಮ ಹಣದಿಂದ ನಾನು ಬೆಳೆದಿಲ್ಲ ಅಂತ ಹೇಳಿ ಗೋಲ್ಡ್ ಸುರೇಶ್ ಅವರು ಸ್ಪಷ್ಟಪಡಿಸ್ತಾರೆ. ನಂತರ ನನ್ನ ಈ ದುಡ್ಡು 4 ಜನಕ್ಕೆ ಸಹಾಯ ಆಗ್ಲಿ ಅಂತ ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡ್ತಾ ಇದ್ದೀನಿ, ಓದುವವರಿಗೆ ಸಹಾಯ ಮಾಡ್ತಾ ಇದ್ದೀನಿ. ಇನ್ನು ಬೆಂಗಳೂರಿಗೆ ಬಂದು IAS IPS ಓದುವವರಿಗೆ, ಜೊತೆಗೆ ಮೆಡಿಕಲ್ ಓದುವವರಿಗೆ ಅವರಿಗೆ ಹಣದ ವ್ಯವಸ್ಥೆ ಮಾಡ್ತಾ ಇದ್ದೀನಿ, ಜೊತೆಗೆ PG ವ್ಯವಸ್ಥೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಗೋಲ್ಡ್ ಸುರೇಶ್ ಅವರು ಹೇಳ್ತಾರೆ. ಇನ್ನು ಊರಾಗ ದೊಡ್ಡ ಉಡಾಳ ಅಂತ ಇದ್ರು ನನಗ, ಈಗ ಉಡಾಳ ಅಣ್ಣೋರು ನನ್ನ ಜೊತೆ ಮಾತಾಡಕ ಗಂಟೆಗಟ್ಟಲೆ ಕಾಯುವಂತ ಕಾಲ ಬಂದೈತಿ ಅಂತ ಗೋಲ್ಡ್ ಸುರೇಶ್ ಅವರು ಹೆಮ್ಮೆಯಿಂದ ಹೇಳ್ತಾರೆ. ಇನ್ನು ಯಾರನ್ನು ಕೂಡ ಕೀಳಾಗಿ ನೋಡಬೇಡಿ, ಹಾಗೆ ವಿದ್ಯೆ ತಲೆಗೆ ಹತ್ತುತ್ತಾ ಇಲ್ಲ ಅಂತ ಯೋಚಿಸಬೇಡಿ, ಏನಾದ್ರೂ ನಿಮ್ಮಿಂದ ಸಾಧ್ಯ ಆಗತ್ತೆ ಅದರ ಬಗ್ಗೆ ಯೋಚಿಸಿ ನೀವು ಒಂದು ದೃಢ ನಿರ್ಧಾರ ಮಾಡಿ, ನೀವು ಕಾನ್ಸಂಟ್ರೇಟ್ ಮಾಡಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿ, ಯಶಸ್ಸು ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಗೋಲ್ಡ್ ಸುರೇಶ್ ಅವರು ಹೇಳ್ತಾರೆ. ಇನ್ನು ನನ್ನ ಅದೃಷ್ಟಕ್ಕೆ ನನಗೆ ನಾನು ಕಡಿಮೆ ಓದಿದ್ರು ಸಹಿತ ನನಗೆ ಜಾಸ್ತಿ ಓದಿರುವಂತ ಹೆಂಡತಿ ಸಿಕ್ಕಾಳ. ಹಂಗ ನಾನು ದೇವರಿಗೆ ಕೇಳ್ಕೊಳ್ತಾ ಇದ್ದೆ, ನನಗೆ ಹೆಣ್ಣು ಮಗುನ ಕೊಡು ಅಂತ ಹೇಳಿ. ಸೊ ನಾನು ಕೇಳ್ಕೊಂಡಂಗೆ ನನಗೆ ಹೆಣ್ಣು ಮಗು ದೇವ್ರು ಕೊಟ್ಟಾನ ಅಂತ ಹೇಳಿ ಗೋಲ್ಡ್ ಸುರೇಶ್ ಅವರು ನಗ್ನಗ್ತಾ ಹೇಳ್ತಾರೆ. ಇಷ್ಟೇ ಅಲ್ಲ, ಸುದೀಪ್ ಅವರು ವೇದಿಕೆ ಮೇಲೆ ಇಷ್ಟೆಲ್ಲ ಇರುವ ನಿಮಗೆ ಬಿಗ್ ಬಾಸ್ ಮನೆ ಯಾಕೆ ಅಂತ ಹೇಳಿ ಸುದೀಪ್ ಅವರು ಕೇಳಿದಾಗ, ನನಗೆ ತುಂಬಾ ದಿನದಿಂದ ಆಸೆ ಇತ್ತು ಬಿಗ್ ಬಾಸ್ ಮನೆಗೆ ಹೋಗ್ಬೇಕು ಅಂತ ಹೇಳಿ, ಸೊ ಹಾಗಾಗಿ ನಾನು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾ ಇದ್ದೀನಿ ಅಂತ ಹೇಳಿ ನಗ್ನಗ್ತಾ ಸುದೀಪ್ ಅವ್ರಿಗೆ ಹೇಳ್ತಾರೆ. ಒಟ್ನಲ್ಲಿ ಬಿಗ್ ಬಾಸ್ ವೇದಿಕೆಗೆ ಗನ್ ಮ್ಯಾನ್ ಮತ್ತು ಬಾಡಿ ಗಾರ್ಡ್ನೊಂದಿಗೆ ಬಂದು ಕರ್ನಾಟಕದ ಜನತೆಗೆ ಅಚ್ಚರಿ ಮೂಡಿಸಿ ಮನೆ ಒಳಗಡೆ ಒಂಟಿ ಸಲಗನಂತೆ ಎಂಟ್ರಿ ಕೊಟ್ಟ ಗೋಲ್ಡ್ ಸುರೇಶ್ ಟ್ರೋಫಿನ ಗೆಲ್ತಾರಾ ಕಾದ್ ನೋಡೋಣ. ಮುಂದಿನ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.